Subscribe and
Hi friends, welcome to my channel. ಸೂಜಿ ಮೇಲೆ ದಾರ ತೊಗೊಂಡು ಲಾಕ್ ಮಾಡಿಕೊಂಡು 4 3 ಚೈನು 3 ಸರಿ ಹಾಕ್ಕೊಂಡಿದ್ದೀನಿ. ನಾಲ್ಕು ನಾಲ್ಕು ಚೈನ್ನ 3 ಸರಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಬೀಡ್ ಹಾಕ್ಕೊಂಡು ಅದೆಲ್ಲಿ ಬರುತ್ತೋ ನೋಡಿಕೊಂಡು ಅಲ್ಲಿಗೆ ಲಾಕ್ ಮಾಡಿ ಮತ್ತು ಸ್ಯಾರಿನ ಹಿಂದೆ ತಿರ್ಕೊಂಡು ಲೂಪ್ ಒಳಗಡೆಯಿಂದ ಸಿಂಗಲ್ ಕ್ರೋಶ ಹಾಕಿ ಆ ಬೀಡ್ಗೆ ಒಂದು 6 ಚೈನ್ ಸಿಂಗಲ್ ಚೈನ್ಸ್ ಹಾಕಿ ನೆಕ್ಸ್ಟ್ ಲೂಪ್ ಇರೋ ಹೋಲ್ಗೆ ಲಾಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಮತ್ತು 2 ರಿಂಗ್ಸು ಮತ್ತು ಸೀರೆ ಉಲ್ಟಾ ತಿರ್ಸ್ಕೋಬೇಕು. ಈಗ ಆ ರಿಂಗ್ ಹಾಕಿದ್ದೀವಲ್ಲ ಅದರಲ್ಲಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲಿ ಒಂದು ಮತ್ತು ಎರಡರಲ್ಲಿ ಒಂದು, ಆ ಥರ 10 12 ಡಬಲ್ ಕ್ರೋಶನ ಆ ರಿಂಗ್ ಫುಲ್ಲು ಮಾಡ್ಕೋಬೇಕು. ಈ ಡಿಸೈನು ಒಂದು 2-3 ಅವರಲ್ಲೇ ಮುಗ್ದೋಗುತ್ತೆ. ಒಟ್ಟು 10 ಇಲ್ಲ 12, 12 ಬಂದರೆ ಚೆನ್ನಾಗಿ ಬರುತ್ತೆ ಆರ್ಚು. 12 ಆದರೂ ಹಾಕ್ಬೋದು, 14 ಆದರೂ ಹಾಕ್ಬೋದು. ಡಬಲ್ ಕ್ರೋಶ ಆದಮೇಲೆ ಅದೆಲ್ಲಿ ಬರುತ್ತೆ ನೆಕ್ಸ್ಟ್ ಲೂಪ್ ಇದೆ ಇದೆಯಲ್ಲ ಅಲ್ಲಿಗೆ ಲಾಕ್ ಮಾಡ್ಕೋಬೇಕು. ಮತ್ತು ಸೀರೆನ ಉಲ್ಟಾ ತೊಗೊಂಡು ದಾರನ ಮೇಲ್ ತೊಗೊಂಡು ಬೀಡ್ ಆ್ಯಡ್ ಮಾಡ್ಕೋಬೇಕು. ಒಂದು ಬೀಡ್ ಆ್ಯಡ್ ಮಾಡ್ಕೋಬೇಕು ಮತ್ತು ಒಂದು ಸಿಂಗಲ್ ಚೈನು ಹಾಕ್ಕೋಬೇಕು. ಒಂದು ಬೀಡು ಮತ್ತು ಒಂದು ಸಿಂಗಲ್ ಚೈನು ಮತ್ತು ಒಂದು ಬೀಡು, ಆ ಥರ ಹಾಕ್ಕೊಂಡು ಹೋಗಬೇಕು. ಒಂದು ಬೀಡು ಮತ್ತು ಒಂದು ಸಿಂಗಲ್ ಚೈನು ಮತ್ತು ಬೀಡು ಮತ್ತು ಸಿಂಗಲ್ ಚೈನು, ಆ ಥರ ಹಾಕ್ಕೋಬೇಕು. ನೀಡಲ್ಗೆ ಬೀಡ್ಸ್ ಹಾಕ್ಕೊಂಡು ಒಂದು ಬೀಡು, ಬೀಡಾದಮೇಲೆ ಒಂದು ಸಿಂಗಲ್ ಚೈನು ಮತ್ತು ಒಂದು ಬೀಡು, ಆ ಥರ ಫುಲ್ಲು ಇದು ಬರಬೇಕು. ಒಟ್ಟು 6 ಇಲ್ಲ 7 ಬರುತ್ತೆ ಬೀಡು. ಒಂದು ಬೀಡ್ ಆ್ಯಡ್ ಮಾಡ್ಕೋಬೇಕು. ಬೀಡ್ ಆದಮೇಲೆ ಒಂದು ಸಿಂಗಲ್ ಚೈನು ಮತ್ತು ಒಂದು ಬೀಡು, ಆ ಥರ ಮಾಡಿಬಿಟ್ಟು ಹಾಕ್ಕೊಳ್ಬೇಕು. ಒಂದು ಆರ್ಚ್ ಫುಲ್ಲು 12 ಹಾಕಿದರೆ ಟೋಟಲಾಗಿ 6 ಇಲ್ಲ 7 ಬೀಡ್ಸ್ ಬರುತ್ತೆ. ಅದು ತುಂಬ ಜಾಸ್ತಿ ಹಾಕಿದ್ರೆ ರಿಂಕಲ್ಸ್ ಬರುತ್ತೆ. ಸೊ ಅದು 6 ಸಾಕು, 6 ಇಲ್ಲ 7 ಸಾಕಾಗುತ್ತೆ. ಒಂದು ಚೈನು ತುಂಬ ಸ್ಮಾಲ್ ಬೀಡ್ ಇದರಿಂದ ಸ್ವಲ್ಪ ಇದಾಗ್ತಾಯಿದೆ ನೋಡಿ, ಅದು ನೀಟಾಗಿ ಬರಬೇಕು. ಒಂದು ಸಿಂಗಲ್ ಚೈನು ಮತ್ತು ಒಂದು ಬೀಡು. ನೋಡಿ, ಈ ಥರ ಬರುತ್ತೆ, ನೀಟಾಗಿ ಬರುತ್ತೆ. ಲಾಸ್ಟಲ್ಲಿ ಬೀಡೆಲ್ಲ ಹಾಕಿದ್ಮೇಲೆ ಲಾಸ್ಟ್ನೇದು ಇದು ಒಂದು ಬೀಡು, ಬೀಡ ಹಾಕಿದ್ಮೇಲೆ ಮತ್ತು ಸಿಂಗಲ್ ಚೈನ್ ಹಾಕೋಬೇಕು. ಮತ್ತು ಸೀರೆನ ಉಲ್ಟಾ ಮಾಡ್ಕೋಬೇಕು. ಒಟ್ಟು ನನಗಿಲ್ಲಿ 6 ಬೀಡ್ಸ್ ಬಂದಿದೆ. ಈಗ ಸೀರೆನ ಉಲ್ಟಾ ಮಾಡಿಕೊಂಡು 3 ಚೈನ್ ಹಾಕೋಬೇಕು. ಒಟ್ಟು 6 ಬೀಡ್ಸ್ ಬಂದಿದೆ. ಸೀರೆನ ಉಲ್ಟಾ ಮಾಡ್ಕೋಬೇಕು. 1 2 3, 3 ಚೈನ್ ತೊಗೊಂಡು ಬೀಡ್ ಪಕ್ಕ ಗ್ಯಾಪ್ ಇತ್ತಲ್ಲ, ಆ ಗ್ಯಾಪ್ ಹೋಲ್ಗೆ ನೀಡಲ್ನ ಹಾಕಿ ದಾರ ತೊಗೊಂಡು ಮತ್ತೆ ಲಾಕ್ ಮಾಡ್ಕೋಬೇಕು. ಮತ್ತು 1 2 3, 3 ಚೈನು ಬೀಡ್ ಪಕ್ಕ ಇರೋ ಹೋಲ್ಗೆ ಒಂದು ಸಿಂಗಲ್ ಚೈನ್ ಹಾಕೋಬೇಕು. ಅದೇ ಥರ ಆರ್ಚು ಕಂಪ್ಲೀಟ್ ಮಾಡಬೇಕು. ಫಸ್ಟು ಸ್ಟೆಪ್ಪಲ್ಲಿ ಇದಾಗುತ್ತೆ. ಇದು ಎರಡು ಸೀರೆಯಲ್ಲಿ ಗ್ರೀನು ಮತ್ತು ರೆಡ್ ಕಾಂಬಿನೇಷನ್ ಇರೋದ್ರಿಂದ ಎರಡು ಕಲರು ಬರುತ್ತೆ. ಇದು ಫಸ್ಟ್ ಸ್ಟೆಪ್ಪು ಈ ಥರ ಬರುತ್ತೆ. ನೆಕ್ಸ್ಟ್ ಸ್ಟೆಪ್ಗೆ ಗ್ರೀನ್ ತೊಗೋಬೇಕು. 1 2 3 ಆರ್ಚ್ ಕಂಪ್ಲೀಟ್ ಆದಮೇಲೆ ಅದು ಎಲ್ಲಿ ಬರುತ್ತೋ ನೋಡ್ಕೊಂಡು ಅಲ್ಲಿ ಲಾಕ್ ಮಾಡಬೇಕು. ಸ್ಯಾರಿಗೆ ಲಾಕ್ ಮಾಡಬೇಕೀಗ. ಮತ್ತು 1 2 3 4, 4 ಚೈನ್ ಹಾಕಿ ಮತ್ತು ಎಲ್ಲಿ ಬರುತ್ತೆ ಅಲ್ಲಿ ನೋಡಿಕೊಂಡು ಲಾಕ್ ಮಾಡ್ಕೋಬೇಕು. ಮತ್ತು ಚೈನ್ ಹಾಕಬೇಕು. ಆ ಥರ 3 ಸರಿ ಹಾಕಬೇಕು. ಸಿಂಗಲ್ ಚೈನ್ ಹಾಕಿ 1 2 3 ಆ ಥರ ಹಾಕಿ ಎರಡೆರಡು ಗ್ಯಾಪ್ ಬಿಟ್ಟು ಈ ಥರ ಫಸ್ಟ್ ಸ್ಟೆಪ್ ಈ ಥರ ಮುಗಿಯುತ್ತೆ. ಈಗ ಸೆಕೆಂಡ್ ಸ್ಟೆಪ್ಗೆ ಗ್ರೀನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮಾಡಿಕೊಂಡು ಲಾಕ್ ಮಾಡಿಕೊಂಡು 2 3 ಸರಿ ಚೈನ್ ಹಾಕ್ಕೊಂಡು ಆ ಬೀಡು 3 ಸರಿ ಚೈನ್ ಹಾಕ್ಕೊಂಡು ಸಿಂಗಲ್ ಚೈನ್ ಆ ಬೀಡು ಇದಿರುತ್ತಲ್ಲ ಗ್ಯಾಪು, ಆ ಬೀಡು ಹೋಳು ಈ ಗ್ಯಾಪಲ್ಲಿ ಒಂದು ಸಿಂಗಲ್ ಚೈನ್ ಹಾಕ್ಕೊಂಡು ಬೀಡ್ ಮೇಲೆ ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲಿ ಒಂದು ಎರಡರಲ್ಲಿ ಒಂದು ಡಬಲ್ ಕ್ರೋಶ 3 ಸರಿ ಮಾಡ್ಕೋಬೇಕು. ಆ ರಿಂಗ್ ಒಳಗಡೆ ಬೀಡ್ ಮೇಲಿರೋ ರಿಂಗ್ ಒಳಗಡೆ 3 ಸರಿ ಇಲ್ಲ 4 ಸರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಅದಾದಮೇಲೆ ಮತ್ತೆ ಸಿಂಗಲ್ ಕ್ರೋಶ ಆ ಬೀಡ್ ಮಧ್ಯೆ ಇರೋ ಹೋಲ್ಗೆ ಸಿಂಗಲ್ ಕ್ರೋಶ. ಮತ್ತು ನೆಕ್ಸ್ಟ್ ಬೀಡು ಮೇಲೆ ಇರುತ್ತಲ್ಲ ನೋಡಿ, ಈ ಥರ ಆರ್ಚ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಬೀಡ್ ಮೇಲಿರೋ ರಿಂಗ್ ಮಧ್ಯೆ ಹೋಗಿ ಒಂದು ಸಿಂಗಲ್ ಚೈನ್ ಹಾಕ್ಕೊಂಡು ಒಂದು ಸಿಂಗಲ್ ಚೈನ್ನ ಹಾಕ್ಕೊಂಡು ಮತ್ತೆ ಸೂಜಿ ಮೇಲೆ ದಾರ ತೊಗೊಂಡು ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಆ ಥರ ಡಬಲ್ ಕ್ರೋಶನ 3 ಸರಿ ಇಲ್ಲ 4 ಸರಿನ 4 ಸರಿ ಹಾಕ್ಕೊಂಡು ಮತ್ತೆ ಒಂದು ಸಿಂಗಲ್ ಕ್ರೋಶ ಹಾಕಿ ಬೀಡ್ ಮಧ್ಯೆ ಲಾಕ್ ಮಾಡ್ಕೋಬೇಕು. ಮತ್ತು ನೆಕ್ಸ್ಟು ಇದ್ದ ಹೋಲ್ಗೆ ಎರಡರಲ್ಲಿ ಒಂದು, ಎರಡರಲ್ಲಿ ಒಂದು ಆ ಥರ ಡಬಲ್ ಕ್ರೋಶನ 3 ಸರಿ ಹಾಕ್ಕೊಂಡು 3 ಸರಿ ಇಲ್ಲ 4 ಸರಿ ಹಾಕ್ಕೊಳ್ತಾ ಇದ್ದೀನಿ ನಾನು. 4 ಸರಿ ಆದಮೇಲೆ ಮತ್ತು ಆ ಬೀಡ್ ಮಧ್ಯೆ ಇರೋ ಇದಕ್ಕೆ ಒಂದು ಸಿಂಗಲ್ not ಹಾಕ್ಕೊಂಡು ಮತ್ತು 4 ಸರಿ ಡಬಲ್ ಕ್ರೋಶ ಮಾಡ್ಕೋಬೇಕು. ಪ್ರತಿಯೊಂದು ಹೋಲ್ ಗ್ಯಾಪಲ್ಲೂ ಬೀಡ್ಸ್ ಮಧ್ಯೆ ಇರೋ ಹೋಲ್ ಗ್ಯಾಪಲ್ಲೂ 4 ಆರ್ಚ್ ಬಂದಮೇಲೆ ಒಂದು ಸಿಂಗಲ್ ಲಾಕ್ ಮಾಡಿಕೊಂಡು ಹಾಕ್ಬೇಕು. ಈ ಥರ ಫ್ಲವರ್ ಥರ ಡಿಸೈನು ಕಾಣುತ್ತೆ. ಆರಾಮ್ಸೆ 2-3 ಅವರಲ್ಲಿ ಮಾಡ್ಕೋಬೋದು. ತುಂಬ ಈಸಿ ಸ್ಟೆಪ್ಸ್ ಇದು, ಇಷ್ಟು ಈಸಿ ಕ್ರೋಶ ಇದು. ನೋಡಿ ಅದೆಲ್ಲಿ ಬರುತ್ತೋ ಅಲ್ಲಿ ಲಾಕ್ ಮಾಡಿಕೊಂಡು ಈ ಥರ ಫಿನಿಶಿಂಗ್ ಈ ಥರ ನೀಟಾಗಿ ಕಾಣುತ್ತೆ. Thank you for watching.